ಆಧ್ಯಾತ್ಮ ಅನ್ನೋದು ಎಲ್ರಿಗೂ, ಪ್ರತಿಯೊಬ್ಬರಿಗೂ ಬೇಕೇ ಬೇಕು. ನಾವು ಹೇಗೆ ಸ್ಕೂಲು ಕಾಲೇಜ್ಗಳಲ್ಲಿ ಪಾಠಗಳನ್ನು ಕಲಿತೀವೋ, ಒಂದು ಲೌಕಿಕ ಜ್ಞಾನವನ್ನು ಗಳಿಸ್ತೀವೋ, ಅದೇ ರೀತಿಯಲ್ಲಿ ಪ್ರತಿಯೊಬ್ಬರಿಗೂ ಆಧ್ಯಾತ್ಮಿಕವಾದ ಒಂದು ಜ್ಞಾನ ಅನ್ನೋದು ಬೇಕೇ ಬೇಕು. ನೋಡಿ, ನಾವು ಏನು ಅಂದ್ಕೊಂಡಿದ್ದೀವಿ ಅಂತಂದರೆ ಆಧ್ಯಾತ್ಮ ಅಂದರೆ ಬರೀ ಸ್ವಾಮಿಗಳು ಮಾಡುವಂಥದ್ದು ಅಷ್ಟೇ, ಅದು ಒಬ್ಬ ಸಾಮಾನ್ಯ ವ್ಯಕ್ತಿ ಮಾಡುವಂಥದ್ದಲ್ಲ ಅನ್ನೋ ಒಂದು ಭಾವನೆ ನಮ್ಮಲ್ಲಿದೆ. ಮೊದಲು ನಾವು ಅದನ್ನು ನಮ್ಮ ತಲೆಯಿಂದ ತೆಗೆದುಹಾಕಬೇಕು. ಆಧ್ಯಾತ್ಮಿಕ ಅನ್ನೋದು ಎಲ್ರಿಗೂ, ಪ್ರತಿ ಸಾಮಾನ್ಯವಾದ ವ್ಯಕ್ತಿ ಕೂಡ ಅದನ್ನು ಮಾಡ್ಬೋದು. ಹೇಗೆ ಅಂತ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಆಧ್ಯಾತ್ಮ ಅಂದರೆ ಏನು? ಆತ್ಮದ ಬಗ್ಗೆ ಅಧ್ಯಯನವನ್ನು ನಡೆಸುವುದಕ್ಕೆ ಆಧ್ಯಾತ್ಮ ಅಂತ ಹೇಳಿ ನಾವು ಕರಿತೀವಿ. ಆತ್ಮ ಅಂದರೆ ಯಾವುದು? ನೋಡಿ, ಆತ್ಮದ ಬಗ್ಗೆ ಜನರಿಗೆ ಬೇರೆ ಬೇರೆ ರೀತಿಯಾದ ಒಂದು ಕಲ್ಪನೆಗಳಿದ್ದಾವೆ. ಆತ್ಮ ಅದು ಹೀಗೆ ಇರುತ್ತೆ, ಅದರ ಆಕಾರ ಹೀಗೆ ಇರುತ್ತೆ, ಅದರ ಬಣ್ಣ ಹೀಗೆ ಇರುತ್ತೆ ಅಂತ ಯಾರೂ ಹೇಳೋಕ್ಕಾಗೋದಿಲ್ಲ, ರೈಟ್? ಅಂದರೆ ಆತ್ಮ ಅನ್ನೋದಿದೆ, ಆ ಒಂದು ಅನುಭವ ನಮಗೆ ಆಗುತ್ತೆ. ಹೇಗೆ ಅಂತಂದರೆ ನೋಡಿ, ಇಲ್ಲಿ ಪ್ರಪಂಚದಲ್ಲಿ ಎರಡು ರೀತಿಯಾದ ಜ್ಞಾನ ಇದೆ. ಒಂದು ಲೌಕಿಕ ಜ್ಞಾನ, ಇನ್ನೊಂದು ಆಧ್ಯಾತ್ಮಿಕ ಜ್ಞಾನ ಅಂತ. ನಮಗೆ ಎರಡೂ ಬೇಕು. ಇಲ್ಲ ನನಗೆ ಲೌಕಿಕ ಜ್ಞಾನ ಅಷ್ಟೇ ಸಾಕು, ಆಧ್ಯಾತ್ಮಿಕ ಜ್ಞಾನ ಬೇಡ ಅಂತ ಅಂದ್ಕೊಂಡ್ರೆ ವ್ಯಕ್ತಿ ಒಂದು ನೆಮ್ಮದಿಯಾದ ಜೀವನ ಮಾಡೋಕ್ಕಾಗೋದಿಲ್ಲ. ಜೀವನದ ಸತ್ಯವನ್ನು ತಿಳಿಯುವಲ್ಲಿ ತುಂಬ ಹಿಂದೆ ಉಳಿತಾನೆ ಮತ್ತು ಜೀವನನೇ ವೇಸ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಅದೇ ರೀತಿಯಲ್ಲಿ ಇಲ್ಲ ನನಗೆ ಆಧ್ಯಾತ್ಮಿಕ ಜ್ಞಾನ ಅಷ್ಟೇ ಸಾಕು, ಲೌಕಿಕ ಜ್ಞಾನ ಬೇಡ ಅಂತ ಅಂದ್ಕೊಂಡ್ರೆ ವ್ಯಕ್ತಿ ಅಲ್ಲೇ ಕೂಡ ಒಂದು ನೆಮ್ಮದಿಯಾದ ಜೀವನನ ಮಾಡೋಕ್ಕಾಗೋದಿಲ್ಲ. ನೋಡಿ, ಮನುಷ್ಯ ಆದವನು ಸಂಘಜೀವಿ. ಅವನು ಒಂದು ನಾಲ್ಕು ಜನರ ಮಧ್ಯೆ ಇದ್ದು ಬದುಕಿದಾಗಲೇ ಪ್ರೀತಿ ವಿಶ್ವಾಸವನ್ನು ಹಂಚೋಕೆ ಸಾಧ್ಯ. ಅವನು ಅದರಲ್ಲಿ ಒಂಥರ ನೆಮ್ಮದಿಯನ್ನು ಕಾಣೋದಕ್ಕೆ ಸಾಧ್ಯ. ಅದಕ್ಕಾಗಿಯೇ ದೇವರು ಇಷ್ಟು ಜನರನ್ನು ಈ ಒಂದು ಪ್ರಪಂಚದಲ್ಲಿ ಸೃಷ್ಟಿ ಮಾಡಿದ್ದಾನೆ. ಯಾವುದೋ ಒಂದು ಕಾಡಲ್ಲಿ ವ್ಯಕ್ತಿ ಹೋಗಿ ಕೂತ್ಕೋಬೇಕು ಅಂತ ಅಂದಿದ್ರೆ ಪ್ರಪಂಚದಲ್ಲಿ ಇಷ್ಟೊಂದು ಜನಸಂಖ್ಯೆ ಯಾಕೆ ಅಲ್ವಾ? ಹಾಗಾಗಿ ನಾವು ಏನೇ ಯೋಚನೆ ಮಾಡೋದಿದ್ರೂ ರಿಯಾಲಿಟಿಯಲ್ಲಿ ಯೋಚನೆ ಮಾಡಬೇಕಾಗುತ್ತೆ. ನೋಡಿ, ಆತ್ಮ ನಮ್ಮಲ್ಲಿ ಯಾವ ಥರ ಕೆಲಸ ಮಾಡುತ್ತೆ ಅಂತಂದರೆ ನೋಡಿ, ಇದು ಸಣ್ಣದೊಂದು ಉದಾಹರಣೆ ಮುಖಾಂತರ ನಾನು ನಿಮಗೆ ಹೇಳ್ತೀನಿ. ನಾವೊಂದು ಮಾವಿನ ಹಣ್ಣಿನ ಮರ ನೋಡ್ತೀವಿ ಅಂತ ಅಂದ್ಕೊಳ್ಳಿ, ರೈಟ್? ಅಲ್ಲೊಂದು ಮಾವಿನ ಹಣ್ಣಿನ ಮರ ಇದೆ, ನಮ್ಮ ಕಣ್ಣುಗಳು ಅದನ್ನು ನೋಡುತ್ತೆ, ನಾವು ಅದನ್ನು ಗ್ರಹಿಸ್ತೀವಿ, ಹೌದು ಅಲ್ಲೊಂದು ಮಾವಿನ ಹಣ್ಣಿನ ಮರ ಇದೆ ಅಂತ ಹೇಳಿ.
ಹೌದು, ಅದು ಹಣ್ಣಿನ ಮರ. ಇದು ನಮ್ಮ ಒಂದು ನಾಲೆಡ್ಜ್, ಲೌಕಿಕ ಒಂದು ಜ್ಞಾನ ಇದು. ಅದನ್ನು ನಾವು ತಿಂತೀವಿ, ನಮಗೆ ಹಸಿವು ಹೋಗುತ್ತೆ. ಇದು ಒಂದು ಲೌಕಿಕ ಜ್ಞಾನ. ಇದ್ರ ಹಿಂದೆ ಒಂದು ಕಾಣದೇ ಇರೋ ಒಂದು ಜ್ಞಾನ ಇರುತ್ತೆ. ಆ ಕಾಣದೇ ಇರೋ ಜ್ಞಾನ ಯಾವುದು ಅಂತಂದರೆ ನೋಡಿ, ಈ ಮರ ಹೇಗೆ ಸೃಷ್ಟಿಯಾಯಿತು, ಈ ಹಣ್ಣು ಇದರಿಂದ ಹೇಗೆ ಬಂತು, ಈ ಹಣ್ಣಿನ ಮೇಲೆ ಸಿಪ್ಪೆ ಇದೆ, ಈ ಸಿಪ್ಪೆನೇ ಇಟ್ಟೋರು ಯಾರು, ಮತ್ತು ಹಣ್ಣು ತುಂಬ ಸಿಹಿ ಇದೆ, ಈ ಸಿಹಿಯನ್ನು ಇದರಲ್ಲಿ ಇಟ್ಟೋರು ಯಾರು? ಆವಾಗ ನಾವು ಗ್ರಹಿಸ್ತೀವಿ. ಎದ್ರ ಮುಖಾಂತರ? ಆತ್ಮದ ಮುಖಾಂತರ ಗ್ರಹಿಸ್ತೀವಿ. ಹೌದು, ಇದ್ರ ಹಿಂದೆ ಒಂದು ಶಕ್ತಿ ಇದೆ, ಆ ಶಕ್ತಿನೇ ನಮಗೆ ಈ ಒಂದು ಹಣ್ಣನ್ನು ಕೊಟ್ಟಿದೆ ಅಂತ ಹೇಳಿ. ಆ ಶಕ್ತಿಯನ್ನೇ ನಾವು ಭಗವಂತ ಅಂತ ಹೇಳಿ ಕರಿತೀವಿ. ನೋಡಿ, ದೇವರು ನಮ್ಮ ಕಣ್ಣಿಗೆ ಕಾಣೋದಿಲ್ಲ, ರೈಟ್? ಭಗವಂತ ಕಣ್ಣಿಗೆ ಕಾಣೋದಿಲ್ಲ, ಆದರೆ ಅದು ನಮಗೆ ಅನುಭವಕ್ಕೆ ಬರುತ್ತೆ. ಯಾವುದ್ರ ಮುಖಾಂತರ ಅನುಭವಕ್ಕೆ ಬರುತ್ತೆ ಅಂದರೆ ಆತ್ಮದ ಮುಖಾಂತರ. ನಾವು ನಮ್ಮ ಆತ್ಮದಿಂದ ಆ ಒಂದು ಶಕ್ತಿಯನ್ನು ಗ್ರಹಿಸ್ತೀವಿ. ಹಾಗಾಗಿ ಆಧ್ಯಾತ್ಮಿಕ ಜ್ಞಾನ ಅನ್ನೋದು ತುಂಬ ಅಂದರೆ ತುಂಬಾ ಮುಖ್ಯ ಸ್ನೇಹಿತರೆ. ಯಾರಾದರೂ ಈ ಒಂದು ಆಧ್ಯಾತ್ಮಿಕ ಜ್ಞಾನದಿಂದ ಹಿಂದೆ ಉಳಿದಿದ್ರು ಅಂದರೆ ಅವರಿಗೆ ದೇವರು, ಧರ್ಮ, ಜೀವನದ ಸತ್ಯ ಈ ಮೂರಲ್ಲಿ ತುಂಬಾ ಅಂದರೆ ತುಂಬ ಹಿಂದೆ ಉಳಿತಾರೆ. ಹಾಗಾಗಿ ನಮ್ಮಲ್ಲಿ ಇಂಥ ಒಂದು ಗ್ರಹಿಕೆ ಶಕ್ತಿಯನ್ನು ನಾವು ಹೆಚ್ಚು ಹೆಚ್ಚು ಬೆಳೆಸ್ಕೋಬೇಕು. ಇದನ್ನು ನಾವು ಯಾವ ಥರ ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ ಅಂತಂದರೆ, ಬಿಡಿ ಇವಾಗ ಯಾವುದೋ ಒಂದು ಪುಸ್ತಕ ಹೋಗ್ತೀವಿ, ಅದರಲ್ಲಿ ವಿಷಯಗಳನ್ನು ನಾವು ಕಂಠಪಾಠ ಮಾಡ್ತೀವಿ, ಅದು ಒಂದು ನಾಲೆಡ್ಜನ್ನು ಗಳಿಸ್ಕೊತೀವಿ. ಇದು ಅಷ್ಟು ನಮಗೆ ಕಷ್ಟ ಅನಿಸೋದಿಲ್ಲ. ಆದರೆ ಕಾಣದೇ ಇರೋದನ್ನು ನಾವು ಗ್ರಹಿಸುವಂಥದ್ದು ಇದೆಯಲ್ಲ, ಇದು ಸ್ವಲ್ಪ ಕಷ್ಟ ಆಗುತ್ತೆ, ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕಾಗುತ್ತಷ್ಟೇ. ಹೇಗೆ ಅಂತಂದರೆ ನೋಡಿ, ಆತ್ಮಾವಲೋಕನ ಅಂತ ಹೇಳ್ತಾರೆ. ಆತ್ಮಾವಲೋಕನ ಅಂತಂದರೆ ನಾವು ನಮ್ಮ ಕಣ್ಣಿಗೆ ಏನು ಕಾಣುತ್ತೋ ಅದನ್ನು ನೋಡಿ ಅದ್ರ ಬಗ್ಗೆ ತಿಳ್ಕೊಳ್ಳೋದಲ್ಲ. ನಮ್ಮ ಕಣ್ಣನ್ನು ಮುಚ್ಚಿ ನಮ್ಮ ಬಗ್ಗೆ ನಾವೇ ಪ್ರಶ್ನೆಗಳನ್ನು ಹಾಕಿಕೊಳ್ಳುವಂಥದ್ದು. ನಮ್ಮಲ್ಲಿ ಏನಿದೆಯೋ, ನಮ್ಮಲ್ಲಿ ಏನೆಲ್ಲ ವಿಚಾರಗಳು ಆಗ್ತಿದ್ದಾವೋ, ನಮ್ಮಲ್ಲಿ ಏನೆಲ್ಲ ಯೋಚನೆಗಳು ಬರ್ತಿದ್ದಾವೋ, ನಾವು ಏನೆಲ್ಲ ಮಾತಾಡ್ತಿದ್ದೀವೋ, ನಾವು ಏನೆಲ್ಲ ಕೆಲಸ ಮಾಡ್ತಿದ್ದೀವೋ, ಇವುಗಳ ಬಗ್ಗೆ ನಾವು ಚೆನ್ನಾಗಿ ತಿಳ್ಕೊಳ್ಳೋದು. ಅಂದರೆ ಇವೆಲ್ಲ ಸರಿ ಇದ್ದಾವ ಅಥವಾ ತಪ್ಪಿದವ, ಇವುಗಳು ನನ್ನ ಮೇಲೆ ಯಾವ ರೀತಿಯ ಪರಿಣಾಮವನ್ನು ಬೀಳ್ತವೆ, ನಾನು ಯಾವುದನ್ನು ಮಾಡಿದ್ರೆ ಸರಿ, ಯಾವುದನ್ನು ಮಾಡಬಾರ್ದು, ಈ ಥರ ನಮಗೆ ನಾವೇ ಪ್ರಶ್ನೆ ಹಾಕ್ಕೊಂಡು ನಮ್ಮೊಳಗೆ ನಾವೇ ನೋಡ್ಕೊಳ್ಳೋದಿದೆಯಲ್ಲ, ಇದೇ ಆತ್ಮಾವಲೋಕನ. ಇದನ್ನು ದಿವಸಕ್ಕೆ ನಾವು 1 ನಿಮಿಷ ಬೇಡ ಅಂದರೆ 2 ನಿಮಿಷ, ಯಾವ ಟೈಮಲ್ಲಾದರೂ ಪರವಾಗಿಲ್ಲ, ನಾವು ಇದನ್ನು ಮಾಡಲೇಬೇಕಾಗುತ್ತೆ.
ಏಕೆಂದರೆ ನೋಡಿ, ಇವಾಗ ನಮ್ಮದೊಂದು ಪರಿಸ್ಥಿತಿ ಹೇಗಾಗ್ಬಿಟ್ಟಿದೆ ಅಂದರೆ, ಬರೀ ಸುತ್ತಮುತ್ತ ಏನಾಗ್ತಾ ಇದೆ ಅನ್ನೋದನ್ನು ನೋಡ್ತೀವಿ, ಬರೀ ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಂಡ್ಬಿಡ್ತೀವಿ. ಆಗ ನಮ್ಮೊಳಗಡೆ ಏನಾಗ್ತಿದೆಯೋ ಅಂತ ನಮಗೆ ಅರಿವೇ ಇರೋದಿಲ್ಲ. ಯಾರ್ದೋ ಮೇಲೆ ಕೋಪ ತೋರಿಸ್ತೀವಿ, ಯಾರಿಗೋ ಬೈತೀವಿ, ಅವ್ರನ್ನ ದ್ವೇಷ ಮಾಡ್ತೀವಿ, ಇವರನ್ನ ದ್ವೇಷ ಮಾಡ್ತೀವಿ. ಎಲ್ಲವೂ ನಾವು ಫುಲ್ ಫೋಕಸ್ ಬರೀ ಹೊರಗಡೆನೇ ಇದ್ದರೆ ನಮ್ಮಲ್ಲಿ ಇವಾಗ ನೋಡಿ, ಬೆಳೆಗಳಲ್ಲಿ ಕಳೆಗಳು ಹುಟ್ಟುತ್ತವಲ್ವ, ಒಳ್ಳೆ ಬೆಳೆಗಳಲ್ಲಿ ಏನಾದ್ರು ಕಳೆಗಳು ಹುಟ್ಟಿದರೆ ಆ ಬೆಳೆಗಳನ್ನು ತಿಂದಾಕ್ಬಿಡ್ತವೆ, ಒಳ್ಳೆ ಬೆಳೆಗಳು ಬೆಳೆಯೋದೇ ಇಲ್ಲ. ಅದೇ ರೀತಿಯಲ್ಲಿ ನಮ್ಮನ್ನು ನಾವೇನಾದ್ರು ನೋಡ್ಕೊಳ್ಳಿಲ್ಲ ಅಂತಂದರೆ ನಮ್ಮಲ್ಲಿ ಕೆಟ್ಟ ಆಲೋಚನೆಗಳು, ದುರಾಲೋಚನೆಗಳು ಹುಟ್ಟಿ ಹುಟ್ಟಿ ಒಳ್ಳೆ ಒಂದು ಗುಣಗಳನ್ನು ಸಾಯಿಸಾಕ್ಬಿಡ್ತವೆ. ಹಾಗಾಗಿ ನಾವು ಹೇಗೆ ಈ ಒಂದು ಸ್ಕೂಲು ಕಾಲೇಜುಗಳಲ್ಲಿ ಈ ಒಂದು ಪುಸ್ತಕಗಳನ್ನು ಓದಿ ಲೌಕಿಕ ಜ್ಞಾನವನ್ನು ಗಳಿಸ್ತೀವೋ, ಅದೇ ರೀತಿಯಲ್ಲಿ ಆಧ್ಯಾತ್ಮಿಕ ಜ್ಞಾನವನ್ನು ನಾವು ಪ್ರತಿದಿನ ಗಳಿಸ್ಬೇಕಾಗುತ್ತೆ. ನೀವು ಕೇಳ್ಬೋದು, ಇಷ್ಟೆಲ್ಲ ನಾವು ಯಾಕೆ ಮಾಡಬೇಕು? ನಾವು ನಮ್ಮನ್ನು ಶುದ್ಧತೆಯಲ್ಲಿ ಯಾಕೆ ಇಟ್ಕೋಬೇಕು? ನಾವು ಆತ್ಮದ ಮುಖಾಂತರ ಜ್ಞಾನವನ್ನು ಯಾಕೆ ಗ್ರಹಿಸಬೇಕು? ಇದರಿಂದ ನಮಗೇನು ಪ್ರಯೋಜನ ಅಂತ ನೀವು ನನಗೆ ಕೇಳ್ಬೋದು. ಪ್ರತಿಯೊಬ್ಬರು ಪ್ರತಿದಿನ ಒಂದು ಕೆಲಸ ಮಾಡ್ತಾರೆ. ಅದೇನು ಅಂತಂದರೆ ದೇವರ ಪೂಜೆ. ದೇವರು ಅನ್ನೋನು ಎಲ್ರಿಗೂ ಬೇಕು, ರೈಟ್? ಎಲ್ರಿಗೂ ಬೇಕು ದೇವರು ಅನ್ನೋನು. ಆ ದೇವರ ಹತ್ರ ನಾವು ಮಾತಾಡ್ತಾ ಇದ್ದೀವಿ, ಆ ದೇವರ ಹೆಸರಲ್ಲಿ ಧ್ಯಾನ ಮಾಡ್ತಾ ಇದ್ದೀವಿ ಅಂತಂದರೆ ಮೊದಲು ನಾವು ಶುದ್ಧವಾಗಿರಬೇಕು, ರೈಟ್? ನಮ್ಮ ಆತ್ಮ ಶುದ್ಧವಾಗಿರಬೇಕು. ನಮ್ಮ ಆತ್ಮ ಶುದ್ಧವಾಗಿದ್ದರೆ ನಾವು ದೇಹನ ಶುದ್ಧವಾಗಿ ಇಟ್ಕೊಂಡೇ ಇಟ್ಕೊತೀವಿ. ನೋಡಿ, ಇವಾಗ ನಮ್ಮ ಮನೆ ಕ್ಲೀನಾಗಿ ಇಟ್ಕೊತೀವಿ ಅಂತಂದರೆ ನಾವು ಕೂಡ ಕ್ಲೀನಾಗಿರ್ತೀವಿ ಅಲ್ಲಿ. ನಮ್ಮ ಒಂದು ಪ್ರಾರ್ಥನೆ, ನಮ್ಮ ಒಂದು ಬೇಡಿಕೆ, ನಮ್ಮ ಒಂದು ಭಕ್ತಿ ದೇವರಿಗೆ ಸೇರಬೇಕು ಅಂತಂದರೆ ಮೊದಲು ನಾವು ಸ್ವಚ್ಛವಾಗಿರಬೇಕು, ನಮ್ಮ ಆತ್ಮ ಸ್ವಚ್ಛವಾಗಿರಬೇಕು. ಹಾಗಾಗಿ ಸ್ನೇಹಿತರೆ, ಆಧ್ಯಾತ್ಮ ಅನ್ನೋದು ಪ್ರತಿಯೊಬ್ಬರಿಗೂ, ಯಾರೆಲ್ಲ ದೇವರನ್ನು ನಂಬ್ತಾರೋ, ಯಾರೆಲ್ಲ ದೇವರಲ್ಲಿ ಭಕ್ತಿ ಇಡ್ತಾರೋ, ಯಾರೆಲ್ಲ ಒಂದು ಸುಂದರವಾದ ಜೀವನವನ್ನು ಕಟ್ಕೋಬೇಕು ಅಂತ ಇಟ್ಕೊಂಡಿರ್ತಾರೋ, ಯಾರೆಲ್ಲ ಭಕ್ತಿ ಮಾರ್ಗದಲ್ಲಿ ನಡೀತಾ ಇರ್ತಾರೋ ಅವ್ರಿಗೆಲ್ರಿಗೂ ಆಧ್ಯಾತ್ಮ ಜ್ಞಾನ ಅನ್ನೋದು ತುಂಬ ಅಂದರೆ ತುಂಬಾ ಮುಖ್ಯ.